I mean, highlight of the film is writing, of course. ಅದರ ನಂತರ ಏನೋ Vihan ಆಗಲಿ, Ankita ಆಗಲಿ, Mayuri ಆಗಲಿ, ಇವ್ರದ್ದು ಆ್ಯಕ್ಟಿಂಗ್ ಒಬ್ರನ್ನೊಬ್ರು ತಿಂದಾಕುವಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ವರ್ಷದ್ದು ಎಲ್ಲ ಅವಾರ್ಡ್ಸ್ ಇವರು ಮೂರು ಜನ ತಗೊಂಡು ಹೋಗ್ತಾರೆ ಅಂತ ನನ್ನ ನಂಬಿಕೆ. ಅಂದ್ರೆ ಇದು ನಾನು ಅಂದ್ರೆ ಪ್ರತಿ ಹಂತದಲ್ಲೂ ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ. ಎಡಿಟಿಂಗ್ ಸ್ಟೇಜಲ್ಲೂ ಒಂದು ಎರಡು ಮೂರು ಸಲ ನೋಡಿದ್ದೀನಿ, ಮೊನ್ನೆ ಪ್ರೀಮಿಯರಲ್ಲಿ ನೋಡಿದೆ. ಬಟ್ ಇವತ್ತು ನನಗೆ ನೋಡ್ಬೇಕಾದ್ರೆ ಒಂದು ಸಿಕ್ಕಂತಹ ಒಂದು ಅನುಭವ ಇದೆಯಲ್ಲ, ಅದು ಖುಷಿ ಇದೆಯಲ್ವಾ, ಅದು something else. Specially I think climax ಹತ್ರ ಹತ್ರ ಬಂದಾಗ ಆ ಮೂಮೆಂಟ್ ಮೋಸ್ಟ್ಲಿ ಇಂಡಿಯನ್ ಸಿನಿಮಾದಲ್ಲಿ ಯಾವತ್ತೂ ಕ್ರಿಯೇಟ್ ಆಗಿಲ್ಲ, ನಾನಂತೂ ಅಟ್ಲೀಸ್ಟ್ ನೋಡಿಲ್ಲ. It will be remembered, that moment, the climax moment will be remembered forever in in Kannada cinema specially and in Indian cinema ಅಂತ ನನಗೆ ಅನ್ಸುತ್ತೆ. ಇದರ ಮೇಲೆ ನನಗೆ ಇನ್ನೂ ದೊಡ್ಡ ಖುಷಿ ಏನಂತಂದ್ರೆ, ನಾವು ಕಿರಿಕ್ ಪಾರ್ಟಿ ಟೈಮಲ್ಲಿ ಸೆವೆನ್ ಆಟ್ಸ್ ತಂಡ ಏನು ಕಟ್ಟಿದ್ವಿ. ಸೊ ಇವತ್ತು ಎಲ್ಲರೂ ನಿರ್ದೇಶಕರಾಗಿದ್ದಾರೆ ಆ್ಯಂಡ್ ಆಲ್ಮೋಸ್ಟ್ ಪ್ರತಿಯೊಬ್ಬರು ಆ ತಂಡದಿಂದ ಬಂದವರೆಲ್ಲ ಗೆದ್ದಿದ್ದಾರೆ ನಿರ್ದೇಶಕರಾಗಿ. ಆ್ಯಂಡ್ ಅದರಲ್ಲಿ ನಾನು ಚಾನ್ಸ್ ಫಿಲ್ಮ್ನ ತುಂಬ ಅಂದರೆ ಉಳಿದ ಸುಮಾರು ಜನರ ಜೊತೆ ನಾನು ಆ್ಯಕ್ಟ್ ಮಾಡಿ ಅವ್ರು ಡೈರೆಕ್ಷನ್ ಮಾಡಿದ್ದಾರೆ. ಬಟ್ ಚಾನ್ ಸಿನಿಮಾ ಮಾಡ್ಬೇಕಾದ್ರೆ ನಾನು ಅಟ್ ಒನ್ ಪಾಯಿಂಟ್ ನನ್ಗೆ ಗೊತ್ತಿತ್ತು ನಾನು ಬೇಕಾಗಿಲ್ಲ ಇಲ್ಲಿ, because he himself is so capable. And ಅಂದರೆ ಅವ್ರ ಸಿನ್ಸಿಯಾರಿಟಿ ಟುವರ್ಡ್ಸ್ ಸಿನಿಮಾ, ಅವ್ರ ಸಿನಿಮಾನ ಎಷ್ಟು ಪ್ರೀತಿಸ್ತಾರೆ ಅಷ್ಟೇ ಸಾಕು ಸಿನಿಮಾ ಗೆಲ್ಲಕ್ಕೆ. ನಾನು ನಾನು ಇಲ್ಲದೆ ಹೋದ್ರು ಇಲ್ಲಿ ನಡೆಯುತ್ತೆ ಅನ್ನೋದೊಂದು ಕಾನ್ಫಿಡೆನ್ಸ್ ಇತ್ತು ನನಗೆ. And today when I watch the film ನಾನು ತುಂಬ ಖುಷಿ ಆಗ್ತಿದೆ. ನಾನು ಏನೋ Vihan ಈ ಕ್ಯಾರೆಕ್ಟರ್ನ ಮಾಡಿ ಅವರು ಅದ್ಭುತವಾಗಿ ಮಾಡಿದ್ದಾರೆ. And I am sure Vihan is is going to be one of the biggest stars in Kannada,
Sir,
ಕಾವ್ಯಾತ್ಮ ಕಾವ್ಯಾತ್ಮಕ ಅಥವಾ ಭಾವನಾತ್ಮಕ ಸಿನಿಮಾಗಳ ಮೇಲೇನೆ ರಕ್ಷಿತ್ ಶೆಟ್ಟಿಗೆ ಯಾಕೆ ಒಲವು ಅಂತ?
including Ankita. ಹಂಗೇನಿಲ್ಲ, ನೆಕ್ಸ್ಟ್ ಕಾಯಿರಿ ಸ್ವಲ್ಪ, ನೆಕ್ಸ್ಟ್ ಬರುತ್ತೆ. ಬೇರೆ ಬೇರೆ ತರದ ಸಿನಿಮಾಗಳನ್ನ ಮಾಡ್ಬೇಕಂತಾನೆ ಆಸೆ ಇರೋದು. ಬಟ್ I think ನಾನು ಆವಾಗ ಒಂದು ತಂಡ ಕಟ್ಟಬೇಕಾದ್ರೆ ಯಾರೆಲ್ಲ ಬಂದು ಸೇರ್ಕೊಂಡ್ರಲ್ವಾ ಅವರೆಲ್ಲರೂ ಸ್ವಲ್ಪ ಇಮೋಷನಲ್ ಅಂತ ಅನ್ಸುತ್ತೆ. ಅಂದ್ರೆ I'm sure Chan is definitely emotional and is is a poet, is is one of the best poets in in our group. So ಅಂದ್ರೆ ಅವರು ಬರೆಯಕ್ ಕೂತ್ರೆ ಹೆಂಗೆ ಅಂತಂದ್ರೆ, ಅವರು ನಾನು ಯಾವತ್ತೂ ಹೇಳ್ತಾ ಇರ್ತೀನಿ ಅವ್ರಿಗೆ ಮೂರ್ ಪೇಜಲ್ಲಿ ಮುಗಿಸಿ, ಮೂರ್ ಪೇಜಲ್ಲಿ ಮುಗಿಸಿ ಒಂದೊಂದು ಸೀನ್ ಅಂತ. ಬಟ್ ಅವ್ರು ಹತ್ತತ್ತು ಪೇಜ್ ಬರೀತಾರೆ ಒಂದೊಂದು ಸೀನ್. ಅಂದ್ರೆ ಅವ್ರು ಒಳಗಡೆ ಹೋದ್ರೆ ಅದರಲ್ಲೇ ಅಂದ್ರೆ ಇಬ್ಬನಿ ತಬ್ಬಿದ ಇಳೆಯಲ್ಲಿ ಮಿನ್ ಮಿಂತಾರೆ, ಸ್ನಾನ ಮಾಡ್ತಾನೆ ಇರ್ತಾರೆ ಅವರು.
ಸರ್ ರಕ್ಷಿತ್ ಅವ್ರಿಗೆ ಆ ಕಾಯಿಲೆ ಅಂದ್ರೆ ಇಷ್ಟನಾ ಅಂತ?
ಯಾವ ಕಾಯಿಲೆ?
ಹೇಳಕ್ಕಾಗಲ್ಲ, ಸ್ಟೋರಿ ರಿವೀಲ್ ಆಗುತ್ತೆ. ಯಾಕಂದ್ರೆ ಚಾರ್ಲಿಗೂ ಇತ್ತು.
ಓ ಹಂಗ, ಇಲ್ಲ, ನನಗೆ ಯಾವ ಯಾವ ಕಾಯಿಲೆ ಅಂದ್ರೆ ಯಾರಿಗೆ ಇಷ್ಟ ಇದೆ?
ಅದೇ ನಿಮ್ ಸ್ಟೋರೀಸ್ ಅದ್ರ ಮೇಲೆ ಜಾಸ್ತಿ.
ಪ್ರೀತಿ ಅಂದ್ರೆ ಇಷ್ಟ. ಸ್ಟೋರೀಸ್ ಅಬೌಟ್ ಲವ್ ಅಲ್ವಾ? ಅಂದ್ರೆ that doesn't change whatever comes. ಅಂದ್ರೆ ಒಬ್ರು ಲೈಫಲ್ಲಿ ಯಾರನ್ನ ಪ್ರೀತಿ ಮಾಡ್ತೀರ ಅವ್ರಿಗೆ ಏನಾದ್ರು ಕಾಯಿಲೆ ಬಂದ್ರು ನೀವು ಪ್ರೀತಿ ಮಾಡೋದು ನಿಲ್ಸ್ ನಿಲ್ಸಕ್ಕಾಗಲ್ವಲ್ಲ. Life still remains the same. That's what is explain in film.
First half ನೋಡ್ಬೇಕಿದ್ರೆ ಸ್ವಲ್ಪ ಕಿರಿಕ್ ಪಾರ್ಟಿ ಜ್ಞಾಪಕ ಬರ್ತಾ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಸೊ ಈ ಕ್ಯಾರೆಕ್ಟರ್, Vihan ಕ್ಯಾರೆಕ್ಟರ್ ನೋಡಿದಾಗ ರಕ್ಷಿತ್ ಅವರು ಮಾಡ್ಬೋದಾಗಿತ್ತು ಕ್ಯಾರೆಕ್ಟರ್ ಅಂತ ಅನ್ನಿಸ್ತು ಕೂಡ. ಯಾಕಂದ್ರೆ ಅಫ್ಕೋರ್ಸ್ ನಿಮ್ಮನ್ನ ಕಿರಿಕ್ ಪಾರ್ಟಿಲಿ ನೋಡಿದೀವಿ.
ಅಂದ್ರೆ ಚಾನ್ಸ್ ಸ್ಟಾರ್ಟಿಂಗ್ ನನಗೆ ಒಂದು ಹೇಳಿದ್ದು, ಬಟ್ ಅದನ್ನ ಹೇಳಿದ್ನಲ್ಲ, ನನಗೆ ಬೇರೆ ಬೇರೆಯವರೆಲ್ಲ ಸಿನಿಮಾಗೆ ಓಕೆ, ಬಟ್ ಚಾನ್ಸ್ ಸಿನಿಮಾಗೆ ನಾನು ಬೇಕಾಗಿಲ್ಲ ಅಂತ ನನಗೆ ಯಾವತ್ತೂ ಗೊತ್ತಿತ್ತು.
ಹ್ಮ್
Because he himself is capable of doing something on his own.
Sir, ಈ ತರ ಅಂದ್ರೆ ಲೈಕ್ ಸಿನಿಮಾದಲ್ಲಿ ಅರ್ನ್ ಮಾಡಿದ್ದನ್ನ ಸಿನಿಮಾಗೆನೆ ಇದ್ ಮಾಡ್ತಾ ಇದ್ದೀರಾ, ಡೆಡಿಕೇಶನ್ ಮಾಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಎಲ್ರು ಬರೀ ಲಾಭ ಮಾತ್ರ ನೋಡ್ತಾರೆ, ಮತ್ತೆ ನಾವು ಸಿನಿಮಾ ಇಂಡಸ್ಟ್ರಿಗೆ ಏನ್ ಕೊಡೋದು ಅಂತ ಸಾಕಷ್ಟು ಜನ ನೋಡೋದಿಲ್ಲ.
ಅಂದ್ರೆ ನಾನು
ನೀವು ಅದನ್ನು ಒಂದ್ ಕಡೆಯಿಂದ ನೋಡ್ಕೊಂಡ್ ಬರ್ತಾ ಇದ್ದೀರಾ.
ಅಂದ್ರೆ ಹಣ ಮಾಡೋದೇ ಉದ್ದೇಶ ಆಗಿದ್ರೆ ನಾನು ವರ್ಷಕ್ಕೊಂದು ಎರಡು ಮೂರು ಸಿನಿಮಾ ಮಾಡ್ತಾ ಇದ್ದೆ, ಬರೀ ಆಕ್ಟಿಂಗ್ ಮಾಡ್ತಾ ಹೋಗ್ತಾ ಇದ್ದೆ. I am here because I love cinema and obviously you know ಅಂದ್ರೆ ಹಾಗಂತಂದ್ರೆ ಹಣ ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ, ಹಣ ಇಲ್ಲದೆ ಸಿನಿಮಾ ಮಾಡೋಕ್ಕಾಗಲ್ಲ ನಿಮಗೆ. ಬಟ್ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಅದು ಹಣ ತರುತ್ತೆ ಆ್ಯಂಡ್ ಆ ಹಣದಲ್ಲಿ ನಾವು ಇನ್ನೊಂದು ಇಷ್ಟು ಒಳ್ಳೆ ಸಿನಿಮಾ ಮಾಡ್ಬೋದು ಅನ್ನೋ ಒಂದು ನಂಬಿಕೆ. ಕೆಲವೊಂದು ಸಲ ಕೆಲವೊಂದು ಸಿನಿಮಾಗಳು ಫೇಲ್ ಆಗುತ್ತೆ, ಬಟ್ ಅದರಲ್ಲೂ ಒಂದು ಕಲಿಕೆ ಇದೆ ಆ್ಯಂಡ್ ಅದರಿಂದ ಕಲಿತು ನೀವು ಇನ್ನೊಂದು ಒಳ್ಳೆ ಸಿನಿಮಾ ಮಾಡ್ಬೋದು. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನಮ್ಮ ನಮ್ಮ ಇಂಡಸ್ಟ್ರಿಗೆ ಎಸ್ಪೆಷಲಿ ಅಟ್ಲೀಸ್ಟ್ ಹತ್ತರಿಂದ ಹದಿನೈದು ಜನ ಒಳ್ಳೊಳ್ಳೆ ನಿರ್ದೇಶಕರು ಬೇಕು. ತಿಂಗಳಿಗೆ ಅಟ್ಲೀಸ್ಟ್ ಒಂದು ಒಳ್ಳೆ ಸಿನಿಮಾ ಬರ್ಬೇಕು, ಆವಾಗ ಇಂಡಸ್ಟ್ರಿ ಇಂಡಸ್ಟ್ರಿ ಅಂತ ಹೇಳ್ಕೋಬಹುದು. ಇಲ್ಲಾಂತಂದ್ರೆ ಬರೀ ಸಿನಿಮಾಗಳು ಬಂದು ಅದು ಏನು ವರ್ಕ್ ಆಗಿಲ್ಲ ಅಂತಂದ್ರೆ, ಆಡಿಯನ್ಸ್ ಥಿಯೇಟ್ರಿಗೆ ಬಂದಿಲ್ಲ ಅಂತಂದ್ರೆ ಅದು ಇಂಡಸ್ಟ್ರಿ ಆಗಲ್ಲ. ನಾವು ನಮ್ಮ ಇದಕ್ಕೆ ಸಿನಿಮಾ ಮಾಡ್ತಿದೀವಿ ಥರ ಆಗುತ್ತೆ. ಸೊ ಒಂದು ಇಂಡಸ್ಟ್ರಿ ಇಂಡಸ್ಟ್ರಿ ಅಂತ ಆಗಬೇಕು ಅಂತಂದ್ರೆ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಅಟ್ಲೀಸ್ಟ್ ಒಂದು ಸಿನಿಮಾ ಹಿಟ್ ಆಗಬೇಕು. ಆ ಆ ಕನ್ಸನ್ನ ನಾವು ನಾನು ಮಾತ್ರ ಅಲ್ಲ, ನನ್ನ ಪರಂಬದಲ್ಲಿ ಎಲ್ಲರೂ ಕಾಣ್ತಾ ಇದ್ದಾರೆ. ಆ್ಯಂಡ್ ಅದಾಗಬೇಕು ಅಂತಂದ್ರೆ ಅಟ್ಲೀಸ್ಟ್ ಒಂದು ಹತ್ತು ಹತ್ತರಿಂದ ಹದಿನೈದು ಜನ ಒಳ್ಳೊಳ್ಳೆ ನಿರ್ದೇಶಕರು ಬಂದು ಸಿನಿಮಾ ಮಾಡಕ್ ಶುರು ಮಾಡಬೇಕು. ಆ್ಯಂಡ್ ಅದು that is our goal. ಪರಂಬದಲ್ಲಿ
sir, ಇನ್ನೆಷ್ಟು ನಿಮ್ಮ ಬತ್ತಳಿಕೆಯಲ್ಲಿ ಇನ್ನೆಷ್ಟು ಸಿನಿಮಾ ಇದೆ ಅಂತ
ಇದ್ದಾರೆ, ಇನ್ನೊಂದು ಮೂರ್ನಾಲ್ಕು ಜನ ಇದ್ದಾರೆ ಸಿನಿಮಾ ಮಾಡೋರು. ಕೆಲವೊಂದು ಅಂದ್ರೆ ಸ್ಕ್ರಿಪ್ಟ್ ವರ್ಕ್ ಎಲ್ಲ ನಡೀತಾನೆ ಇದೆ.
ಶುರು ಆಗಿದೆಯಾ ಸರ್?
ಒಮ್ಮೆ ಸ್ಕ್ರಿಪ್ಟ್ ಫ್ರೀಸ್ ಆದ್ರೆ then we'll will take them on floor.